ಗುರುಭ್ಯೋ ನಮಃ. ಶ್ರೀ ಜಗದ್ಗುರು ಬದ್ರಿ ಶಂಕರಾಚಾರ್ಯ ಸಂಸ್ಥಾನಂ ಶ್ರೀ ವಿದ್ಯಾಪೀಠಂ ಶ್ರೀ ಕ್ಷೇತ್ರ ಶಕಟಪುರಂ. ಹಲವಾರು ವರ್ಷಗಳಿಂದ ಶ್ರೀಮಠದಲ್ಲಿ ಶರನ್ನವರಾತ್ರಿ ಮಹೋತ್ಸವ ನಡೀತಾ ಇದೆ. ಈ ವರ್ಷವೂ ಕೂಡ ಇನ್ನೇನು ಎರಡು ದಿವಸಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಪ್ರತಿಪದ್ನಿಂದ ದಶಮಿಯವರೆಗೆ ವಿಶೇಷ ಪೂಜಾ ವಿಧಿವಿಧಾನಗಳು ನಡೆಯಲಿದ್ದು, ಭಕ್ತ ಮಹಾಶಯರೆಲ್ಲ ಬಂದು ಜಗದ್ಗುರುಗಳ ಅನುಗ್ರಹವನ್ನು, ತಾಯಿ ರಾಜರಾಜೇಶ್ವರಿಯ ಅಮ್ಮನವರ ಅನುಗ್ರಹವನ್ನು ಕೂಡ ಪಡೀರಿ ಅಂತ ಹೇಳ್ತೇನೆ ಈ ಮೂಲಕ. ಅದೇ ರೀತಿಯಾಗಿ ಶ್ರೀಮಠದಲ್ಲಿ ಸಾಮಾನ್ಯ ಜನರು ಅಂದರೆ ಭಕ್ತ ಮಹಾಶಯರೆಲ್ಲರೂ ಬಂದು ಆಸಕ್ತ ಭಜನೆ ಮಾಡ್ತಕ್ಕಂಥವ್ರು, ಭಜನಾ ಗೋಷ್ಠಿಯನ್ನು ನಡೆಸ್ತಕ್ಕಂಥವ್ರು ಹಾಗೂ ಸಂಗೀತ ಸೇವೆ ಇನ್ನಿತರ ಭಕ್ತಿ ಮಾರ್ಗದಲ್ಲಿ ನಡೀತಕ್ಕಂಥ ವಿಶೇಷವಾಗಿ ಅದರ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಒಂದು ಅವಕಾಶ ಕೂಡ ಇದೆ. ಹಲವಾರು ವರ್ಷಗಳಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಬಂದು ಬೆಳಿಗ್ಗೆ ಹತ್ತು ಸು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಭಜನೆಯನ್ನು ಮಾಡಿ ನಂತರದಲ್ಲಿ ಪ್ರಸಾದವನ್ನು ತಗೊಂಡು ನೀವು ಜಗದ್ಗುರುಗಳ ಆಶೀರ್ವಾದವನ್ನು ಈ ಮೂಲಕ ಪಡೀರಿ ಅಂತ ಹೇಳ್ತಾ, ಎಲ್ಲ ಭಕ್ತ ಮಹಾಶಯರಿಗೂ ತಮ್ಮ ಮೂಲಕ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ ಎಲ್ಲರೂ ಶ್ರೀಮಠಕ್ಕೆ ಬನ್ನಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ನಾವು ಹಲವಾರು ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದರಲ್ಲಿ ವೈದ್ಯಕೀಯ ಉಚಿತ ವೈದ್ಯಕೀಯ ಸೇವೆಗಳಿರ್ಬೋದು, ಉಚಿತ ಶಸ್ತ್ರಚಿಕಿತ್ಸೆಯ ಕಾರ್ಯಕ್ರಮಗಳಿರ್ಬೋದು, ಹಾಗೆ ಶಾಲಾ ಪರಿಕರಗಳ ವಿತರಣೆ ಇರ್ಬೋದು. ಇದರಲ್ಲಿಯೂ ಕೂಡ ಮುಂದೆಯೂ ಸಾರ್ವಜನಿಕರು ಹೆಚ್ಚು ಹೆಚ್ಚಾಗಿ ತಮ್ಮನ್ನು ತೊಡಗಿಸ್ಕೊಳ್ಳಿ. ಶ್ರೀಮಠ ಹಾಗೂ ಸಮಾಜ ಒಟ್ಟಾಗಿ ಒಂದು ಸದೃಢ ಸಮಾಜವನ್ನು ನಿರ್ಮಾಣವಾಗ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೂ ಮಧ್ಯಾಹ್ನ ಈಗ ಈಗಷ್ಟೇ ಇವರು ನೆನಪು ಮಾಡಿದರು, ಎಲ್ಲ ಭಕ್ತ ಮಹಾಶಯರಿಗೂ ಕೂಡ ಭೋಜನ ಪ್ರಸಾದ ವ್ಯವಸ್ಥೆ ಇರುತ್ತೆ. ಬಂದವರು ಅದನ್ನೂ ಕೂಡ ಸ್ವೀಕಾರ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಕೇಳ್ಕೊಳ್ತೀನಿ.